ನನ್ನ ಹೃದಯ ಬಾಂಧವರೇ, ಇವತ್ತು ಬಂದು ಜಾವಗಲ್ ಸಿಟಿ ಹತ್ರ ನಿಲ್ಲಿಸಿದ್ದೀವಿ. ಯಾಕೆಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದು, ಹೋಗ್ಬೇಕಾದ್ರೆ ಶ್ರೀ ಬಾಲಾಜಿ ಟಿಫನ್ ಸೆಂಟರ್. ಹೊಟ್ಟೆ ಹಸಿವು ಸಿಕ್ಕಾಪಟ್ಟೆ, ಆಲ್ರೆಡಿ ಹತ್ತುವರೆ ಆಗ್ಬಿಟ್ಟಿದೆಯಲ್ಲ, ತಡೆಯೋಕ್ಕಾಗ್ತಿಲ್ಲ. ಏಕೆಂದರೆ ಟೈಮ್ ಮೀರೋಗ್ಬಿಟ್ಟಿದೆ ತಿಂಡಿಗೆ ಊಟ ಮಾಡೋ ಟೈಮು. ನೀವು ಲೇಟ್ ಮಾಡಿ ಊಟ ಮಾಡಬೇಡಿ, ಆರೋಗ್ಯ ಕಾಪಾಡ್ಕೊಳ್ಳಿ. ಅಣ್ಣವ್ರ ಹತ್ರ ಎರಡು ಇಡ್ಲಿ ಹೇಳಿದ್ದೀನಿ, ತಿಂದ್ಬಿಟ್ಟು ಹಾಗೆ ಮುಂದುವರ್ಸೋಣ ಪಯಣ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಸಿಕ್ಕಾಪಟ್ಟೆ ಜನ ಇದ್ದರು, ಇಲ್ಲಿ ಟೇಸ್ಟ್ ಚೆನ್ನಾಗಿ ಕೊಡ್ತಿರ್ಬೋದು, ಅದಕ್ಕೆ ನಾವು ನಂಬಿ ಇಲ್ಲಿ ನಿಲ್ಸಿದ್ವಿ. ಘಮ ಘಮ ಅಂತಿದೆ ಪಕ್ಕದಲ್ಲಿ ಸುವಾಸನೆ. ದೋಸೆ, ಮಸಾಲೆ ದೋಸೆ, ಬೆಣ್ಣೆ ದೋಸೆ, ಚಿತ್ರಾನ್ನ, ಪಲಾವ್, ಇಡ್ಲಿ, ನಾನಾ ರೀತಿ ಐಟಮ್ ಮಾಡ್ಕೊಡ್ತಾರಂತೆ ಅಣ್ಣವರು. ಕೇಳಿದೆ, ನೋಡೋಣ ನಾವು ಟೇಸ್ಟು ಇದೆ. ಫಸ್ಟ್ ಟೈಮ್ ಬಂದರೆ ನೀವು ಶ್ರೀ ಬಾಲಾಜಿ ಟಿಫನ್ ಸೆಂಟರ್ಗೆ ಬಂದು ಊಟ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾ ಎಲ್ಲರಿಗೂ ತಿಳಿಯುತ್ತೆ. ಫ್ರೆಂಡ್ಸ್, ನೀವು ಪಕ್ಕ ಪಕ್ಕದಲ್ಲಿ ಯಾವ್ದಾದ್ರು ದೇವಸ್ಥಾನ ಇದ್ದರೆ ಅದನ್ನು ತಿಳಿಸಿ, ಯಾಕೆಂದರೆ ಅಲ್ಲಿ ಬಂದು ವೀಡಿಯೋ ಮಾಡ್ಕೊಂಡು ಎಲ್ಲರಿಗೂ ತಿಳಿಸ್ತೀವಿ. ಫ್ರೆಂಡ್ಸ್, ಈಗ ಇಸ್ಕೊಂಡಿದ್ದೀನಿ ಚಟ್ನಿ ನಕ್ಕದೆ, ಟೇಸ್ಟ್ ಸಖತ್ತಾಗಿದೆ. ನಮ್ಮ ಜೊತೆಗೆ ಬಂದು ಆ ಅಣ್ಣವ್ರು ಕರೆದೆ, ಲೇ ಇಲ್ಲ ಊಟ ಮಾಡಿದ್ದೀನಿ ಅಂದರು. ನಾನೇ ಲೇಟು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹಸಿವು ತಡೆಯೋಕ್ಕಾಗ್ತಿಲ್ಲ. ಜಾಸ್ತಿ ಹಸಿವು ಆದಾಗ ಊಟ ಮಾಡೋಕ್ಕಾಗಲ್ಲ, ಒಂಥರ ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಈಗ ಟ್ರೈ ಮಾಡೋಣ. ಹ್ಞೂ ಟೇಸ್ಟ್ ಚೆನ್ನಾಗಿದೆ ಫ್ರೆಂಡ್ಸ್, ಇಡ್ಲಿಗೂ ಚಟ್ನಿಗೂ. ಈಗ ಸಾಂಬಾರಿಗೆ ತಾಂತಾ ಇದ್ದೀನಿ, ಸಾಂಬಾರಿಗೂ ಟೇಸ್ಟ್ ಸೂಪರ್, ಸಖತ್ತಾಗಿದೆ ಫ್ರೆಂಡ್ಸ್. ನೀವು ಪ್ರತಿದಿನ ಕರೆಕ್ಟಾಗಿ ಊಟ ಮಾಡಿ ಟೈಮಿಗೆ ಸರಿಯಾಗಿ, ಏಕೆಂದರೆ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಬೇಕು. ಏಕೆಂದರೆ ಹೆಚ್ಚು ಕಮ್ಮಿ ಆದರೆ ಕಷ್ಟ. ಆಸ್ತಿ ದುಡ್ಡು ಏನು ಬೇಕಾದ್ರೂ ದುಡಿಬೋದು, ಆರೋಗ್ಯ ಸಂಪಾದನೆ ಮಾಡೋದು ಕಷ್ಟ. ಆಮೇಲೆ ಎಷ್ಟೇ ದುಡಿದ್ರೂ ತಗೊಂಡೋಗಿ ಆಸ್ಪತ್ರೆಗೆ ಸುರಿಬೇಕಾಗುತ್ತೆ.
ಪ್ಲೇಟ್ ಏನಾಗೋ ಜಲ್ದಿ ಪ್ಲೇಟ್ ಪ್ಲೇಟ್ ನಾಲ್ಕು.
ಕೊನಕ್ಕೆ ಜಾಗ ಇಲ್ಲ ಕಣ.
ಲೇಡೀಸ್ ಜೆಂಟ್ಸ್ ಬಂತ ಲೇಡೀಸ್.
ಕೆಲವು ಟೈಮು ಊಟದಲ್ಲಿ ದ್ವೇಷ ಪಟ್ಟು ಏನೂ ಸಿಗಲ್ಲ, ಏನಾರು ಆರೋಗ್ಯ ಕೆಟ್ಟೋದ್ರೆ ಕಷ್ಟ, ಮತ್ತು ಆಸ್ಪತ್ರೆಗೆ ತಗೊಂಡೋಗಿ ಸುರಿಬೇಕಾಗುತ್ತೆ. ನೀವು ಸಂಕೋಚ ಪಡ್ದಂಗೆ ಏನು ಇಷ್ಟ ಆಗುತ್ತೋ ಅದನ್ನು ಇಸ್ಕೊಂಡು ಊಟ ಮಾಡಿ ಫ್ರೆಂಡ್ಸ್. ನಮ್ಮ zero life channel first time ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಕೊನೆಯವರೆಗೂ ವಿಡಿಯೋ ನೋಡಿ, ಮನ್ಸರ್ ಇಷ್ಟ ಆದರೆ ಲೈಕ್ ಮಾಡಿ.
ಅಣ್ಣ, ಬೇರೆ ಏನಿದೆ?
ಪೂರಿ.
ಕೊಡ್ರಿ ಅದೇ ಒಂದು. ಅಣ್ಣ, ಬೇರೆ ಫಲ ಐಟಮ್, ತಿಂಡಿ.
ಚಟ್ನಿ ಹಾಕೋಣ ಹಂಗೆ.
ಚಿತ್ರಾನ್ನ ಹಾಕ್ರಿ.
ಚಿತ್ರಾನ್ನ.
ಚಿತ್ರಾನ್ನ.
ಚಟ್ನಿ ಹಾಕೋಣ ಹಂಗೆ.
ಹಾಕ್ರಿ ಹಾಕ್ರಿ.
ಚಟ್ನಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅಣ್ಣ, ಜಾಗನೇ ಇಲ್ಲ.
ಫ್ರೆಂಡ್ಸ್, ಅರ್ಧ ಪ್ಲೇಟ್ ಚಿತ್ರಾನ್ನ ತಗೊಂಡೀನಿ, ಈಗ ತಿನ್ನೋಕೆ ಶುರು ಮಾಡಿದ್ದೀನಿ. ಟೇಸ್ಟು ಹೇಳ್ತೀನಿ. ಪಕ್ಕದಲ್ಲಿ ಅಣ್ಣವ್ರು ಮಸಾಲೆ ದೋಸೆ ತಗೊಂಡಿದ್ದಾರೆ, ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಅಲ್ವಾ, ಚಿತ್ರಾನ್ನ ಟೇಸ್ಟು ಬೇರೆ ಲೆವೆಲ್ ಫ್ರೆಂಡ್ಸ್, ಸಖತ್ತಾಗಿ ಹೇಳ್ತೀನಿ, ನಿಜವಾಗ್ಲೂ ಸೂಪರ್ ಆಗಿತ್ತೆ. ಬಿಲ್ಡಪ್ ಕೊಡ್ತಾ ಇಲ್ಲ, ನಿಜವಾಗ್ಲೂ ಪ್ರಾಮಿಸ್ ಸೂಪರ್. ನನಗೆ ತುಂಬ ಇಷ್ಟ ಆಯಿತು. ನೀವು ಮಿಸ್ ಮಾಡ್ದಂಗೆ ಬಂದು ಶ್ರೀ ಬಾಲಾಜಿ ಟಿಫನ್ ಸೆಂಟರ್. ಫ್ರೆಂಡ್ಸ್, ಬಾಣಾವರದಿಂದ ಬಂದಾಗ ರೈಟ್ ಸೈಡು ಹಳೆಬೀಡಿಂದ ಬಂದಾಗ ಲೆಫ್ಟ್ ಸೈಡು ಟಾಟಾ ಏಸಿಯಲ್ಲಿ ಶ್ರೀ ಬಾಲಾಜಿ ಟಿಫನ್ ಸೆಂಟರ್ ಅಂತ ಬೋರ್ಡ್ ಆಗಿರುತ್ತೆ. ಇಲ್ಲಿ ಮಾಡ್ತಾ ಇರ್ತಾರೆ. ನೀವು ಬಂದು ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ಫ್ರೆಂಡ್ಸ್, ನೀವು ಜಾವಗಲ್ಲಿಗೆ ಬಂದಾಗ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮ್ಮ ಇಷ್ಟ ಆದವ್ರ ಜೊತೆ ಬಂದಾಗ ನೀವು ಟ್ರೈ ಮಾಡಿ ನೋಡಿ, ಟೇಸ್ಟ್ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ನೀವು ಕಮ್ ತಿಂದು ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ನೋಡಿದರೆ ಅದನ್ನು ಎಲ್ಲರಿಗೂ ತಿಳಿಸ್ತೀನಿ. ಹಾಗೂ ಕೊನೆಯವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮನೆ ಹುಡುಗ ಅಂತ ಸಣ್ಣ ಪುಟ್ಟ ತಪ್ಪಾದರೆ ವೀಡಿಯೋದಲ್ಲಿ ಕ್ಷಮಿಸಬೇಕು. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಹಾಗೂ ಏನೋ ಒಂದು ಮಿಸ್ ಮಾಡಿಬಿಟ್ಟು ಆ ರೇಟು ಫ್ರೆಂಡ್ಸ್, ಈ ಟೇಸ್ಟಿಗೆ ಅದು ನನಗೆ ಆಶ್ಚರ್ಯ. ಕೆಲವು ಕಡೆ ಐವತ್ತು ನೂರು ಆಗ್ಬೋದು. ಅರ್ಧ ಪ್ಲೇಟ್ ಚಿತ್ರಾನ್ನ, ಎರಡು ಇಡ್ಲಿ ಮೂವತ್ತು ರೂಪಾಯಿ ಫ್ರೆಂಡ್ಸ್. ಆರಾಮಾಗಿ ಈ ಟೇಸ್ಟಿಗೆ ಕೊಡ್ಬೋದು. ನನಗೆ ತುಂಬ ಇಷ್ಟ ಆಯಿತು. ರೇಟು ಪರವಾಗಿಲ್ಲ. ಮಿಸ್ ಮಾಡದೆ ನೀವು ಮಾತ್ರ ಟೇಸ್ಟಿಗೆ ನಾಲ್ಗೆಯಲ್ಲಿ ರುಚಿಯಲ್ಲಿ ಅಂಟ್ಕೊಂಡಿದೆ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಪಕ್ಕದಲ್ಲಿ ಯಾವ್ದಾದ್ರು ಪ್ಲೇಸ್ ಇದ್ದರೆ ತಿಳಿಸಿ. ಮತ್ತೆ ಮುಂದಿನ ವೀಡಿಯೋ ಬರೋ ತನಕ ಕಾಯ್ತಾರಿ. ನಿಮ್ಮ ಹೆಚ್ಚು ಸಪೋರ್ಟ್ ಮಾಡಿ. Bye friends.